ಧರ್ಮಸ್ಥಳದ ನಂಬಿಕೆಯ ವಿರುದ್ಧವಾಗಿ ಯಾರ್ಯಾರೆಲ್ಲ ಏನೇನೆಲ್ಲ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೋ ಅವರನ್ನ ಹೆಡೆಮುರಿ ಕಟ್ಟಲಾಗುವುದು. ಅಲ್ಲಿ ಅತ್ಯಾಚಾರ, ಅನಾಚಾರ, ಸಾವು ನೋವು ಏನು ಭೀಭತ್ಸವಾಗಿ ನಡೆದಿದೆ ಅದರ ಬಗ್ಗೆ ನ್ಯಾಯಸಮ್ಮತವಾದಂತ ತನಿಖೆ ಆಗ್ತಾ ಇದೆ. ಆ ತನಿಖೆಯ ಹಾದಿಯನ್ನ ಯಾರು ತಪ್ಪಿಸಕೂಡದು. ಕಾನೂನಾತ್ಮಕವಾಗಿ ಅವನನ್ನ ಅನಾಮಿಕನಾಗಿ, ಭೀಮನಾಗಿಯೋ ತೋಮನಾಗಿಯೋ ಚಾಮನಾಗಿಯೋ ಇನ್ನೊಂದೋ ಮಗದೊಂದೋ ಅವನನ್ನ ರಕ್ಷಿಸುವಂತ ಒಂದು ಕಾನೂನಿನ ಪ್ರಕ್ರಿಯೆ. ಅವನ ಮುಖವನ್ನ ತೆಗೆರಿ, ಮುಖವಾಡವನ್ನ ಕಳಚಿ, ಅವನ ಹೆಸರನ್ನ ಬಹಿರಂಗ ಮಾಡಿ, ಅವನು ಯಾರು ಅನ್ನುವ ಜಾತಕ ಕೊಡಿ ಅಂತ ಮಾಧ್ಯಮಗಳು ಕೇಳ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ತನಿಖೆಯ ಒಂದು ದಾರಿ ಅದು, ತನಿಖೆಯ ಒಂದು ಗೌಪ್ಯತೆ, ಬೇರೆ ಬೇರೆ ಕಾರಣಕ್ಕಾಗಿ ಅವನನ್ನ ಹೈಡ್ ಮಾಡಬೇಕಾದಂತ ಅಗತ್ಯ ಇದೆ. ಆದ್ರಿಂದ ಯಾರು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ತನಿಖೆ ಸಂಪೂರ್ಣವಾಗಿ ಒಂದು ಗೌಪ್ಯವಾದಂತ ಚೌಕಟ್ಟಿನಲ್ಲಿ ನಡೆಯುತ್ತಾ ಇದೆ, ನಡೆಯಬೇಕು, ನಡೆಯತಕ್ಕದ್ದು, ಇದು ಕಾನೂನು. ಹಾಗಾದ್ರೆ India TODAYಗೆ ಈ ಅನಾಮಿಕ ಯಾವ ಕಾನೂನಿನ ಆಧಾರದಲ್ಲಿ ಸಂದರ್ಶನ ಕೊಟ್ಟ? ನಮಸ್ತೆ, B Ganapathi ಚಾನಲ್ಲಿಗೆ ಸ್ವಾಗತ. ಸುದೀರ್ಘವಾದ 3 ಕಂತುಗಳಲ್ಲಿ ಕಳೆದ 14 + 2 16 ದಿನಗಳಲ್ಲಿ ಅನಾಮಿಕನ ನಿರ್ದೇಶನದಂತೆ ಗುಂಡಿ ತೋಡುವ ಮತ್ತು ಅಲ್ಲಿ ನೂರಾರು ಹೆಣಗಳನ್ನು ಹುಡುಕುವ ಕಾರ್ಯಾಚರಣೆಯ ಒಟ್ಟು ಮತಿತಾರ್ಥವನ್ನು ಇಟ್ಟುಕೊಂಡು ಸೌಜನ್ಯ ಸಾವಿಗೆ, ಅತ್ಯಾಚಾರಕ್ಕೆ ಮತ್ತು ಭೀಭತ್ಸವಾದಂಥ ಕೊಲೆಗೆ ನ್ಯಾಯ ಸಿಗಬೇಕು ಅನ್ನುವ ಹೋರಾಟದ ಒಟ್ಟು ಒಡಲಿನಲ್ಲಿ ಯಾವ ಯಾವ ರೀತಿಯ ಸುಳ್ಳುಗಳು, ಅಪಪ್ರಚಾರಗಳು ಮತ್ತು ನಮ್ಮ ಸನಾತನ ಧರ್ಮವನ್ನು, ಹಿಂದುತ್ವವನ್ನು, ಧರ್ಮಸ್ಥಳವನ್ನು, ಧರ್ಮಸ್ಥಳದ ಮೇಲಿರುವ ನಮ್ಮ ಶ್ರದ್ಧೆ ಮತ್ತು ಭಕ್ತಿಯನ್ನು ಹೇಗೆ ಹರಾಜಿಗೆ ಇಕ್ಕಲಾಗ್ತಾ ಇದೆ, ಅದನ್ನು ಹೇಗೆ ವ್ಯವಸ್ಥಿತವಾಗಿ ಮಟ್ಟ ಹಾಕಲಾಗ್ತಾ ಇದೆ ಮತ್ತು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರ ಕರಿನೆರಳು ಯಾವ ರೀತಿ ಬಿದ್ದಿದೆ, ಅದಕ್ಕೆ ಟೂಲ್ ಕಿಟ್ ಆಗಿ ಇಲ್ಲಿ ಯಾವ್ಯಾವ ವ್ಯವಸ್ಥೆಗಳು ಹೇಗೆ ಹೇಗೆ ಕೆಲಸ ಮಾಡ್ತಾ ಇವೆ ಅನ್ನೋದನ್ನು ನಿಮ್ಮ ಮನದಾಳದ, ನಿಮ್ಮ ಚಿಂತನೆಯ, ನಿಮ್ಮ ಒಳಗಡೆ ನಾನು ನಿಂತು ಅದನ್ನು ನಿಕಷಕ್ಕೆ ಒಡ್ಡಿದ್ದೇನೆ, ಚರ್ಚಿಸಿದ್ದೇನೆ. ಹಲವಾರು ಪ್ರಶ್ನೆಗಳನ್ನು ನಿಮ್ಮ ಎದುರು ಮತ್ತು ಹೋರಾಟಗಾರರ ಎದುರು ಇಟ್ಟಿದ್ದೇನೆ. ವೈವಿಧ್ಯಮಯವಾದಂಥ ಪ್ರತಿಕ್ರಿಯೆ, ಆದರೆ ಅಚ್ಚರಿಯ ಮತ್ತು ಸಂತೋಷದ, ಅಭಿಮಾನದ ಸಂಗತಿ ಏನು ಅಂತಂದರೆ, ನಾನು ಇಟ್ಟ ವಿಚಾರಗಳ ಬಗ್ಗೆ 80%ಕ್ಕೂ ಹೆಚ್ಚು ಸಹಮತ ವ್ಯಕ್ತವಾಗಿದೆ ಮತ್ತು ಈ ದಿಕ್ಕಿನಲ್ಲಿ ಯೋಚನೆಯನ್ನು ಮಾಡಬೇಕು, ಚಿಂತನೆಯನ್ನು ಮಾಡಬೇಕು, ಸಂವಾದವನ್ನು ಮಾಡಬೇಕು, ಹಿಂದೂಗಳು ಎಲ್ಲರೂ ಏಕೀಕೃತಗೊಳ್ಳಬೇಕು, ಒಗ್ಗಟ್ಟಾಗಬೇಕು ಅನ್ನುವಂಥ ಒಂದು ಮನೋಭಾವ ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದ ವೈಚಾರಿಕವಾಗಿ ಹುಟ್ಕೊಂಡಿದೆ. ಅದು ನನ್ನ ಉದ್ದೇಶ. ಧರ್ಮಸ್ಥಳ ಪರವಾದಂಥ ಬ್ಯಾಟ್ ಬೀಸುವುದು ಅಲ್ಲ, ಧರ್ಮಸ್ಥಳದ ವಿರುದ್ಧವಾಗೂ ಅಲ್ಲ. ಆದರೆ ಧರ್ಮಸ್ಥಳ ಅನ್ನುವಂಥ ಅಣ್ಣಪ್ಪ ಮತ್ತು ಮಂಜುನಾಥನ ಕ್ಷೇತ್ರ ಏನಿದೆ ಅದು ನಮ್ಮ ಬದುಕಿನ ನಂಬಿಕೆಯ ಕ್ಷೇತ್ರ. ಆ ಕ್ಷೇತ್ರವನ್ನು ಇವತ್ತು ಮಲಿನಗೊಳಿಸುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋದು ಸರ್ಕಾರದ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಗೃಹ ಮಂತ್ರಿಗಳ, ವಿಪಕ್ಷಗಳ ಎಲ್ಲರ ಒಕ್ಕೊರಲಿನ ಅಭಿಪ್ರಾಯ. ನಿನ್ನೆ DK Shivakumar ಉಪಮುಖ್ಯಮಂತ್ರಿಗಳು ಮಾತಾಡ್ತಾ, ಅಪಪ್ರಚಾರವನ್ನು ಮಾಡುವವರನ್ನ, ಸುಳ್ಳುಗಳನ್ನು ಹೇಳುವವರನ್ನ, ಸುಳ್ಳು ಸುಳ್ಳು ವಿಡಿಯೋ ಮಾಡುವವರನ್ನ, ಧರ್ಮಸ್ಥಳದ ನಂಬಿಕೆಯ ವಿರುದ್ಧವಾಗಿ ಯಾರ್ಯಾರೆಲ್ಲ ಏನೇನೆಲ್ಲ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೋ ಅವರನ್ನು ಹೆಡೆಮುರಿ ಕಟ್ಟಲಾಗುವುದು, ಕಾನೂನಿನ ಪ್ರಕಾರ ಅವರ ಮೇಲೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು. ಇದು ನನ್ನ, ಮುಖ್ಯಮಂತ್ರಿಗಳ, ನಮ್ಮ ಸರ್ಕಾರದ ಮೂಲಭೂತವಾದಂಥ ಆಶಯ. ಅಲ್ಲಿ ಅತ್ಯಾಚಾರ, ಅನಾಚಾರ, ಸಾವು ನೋವು ಏನು ಭೀಭತ್ಸವಾಗಿ ನಡೆದಿದೆ ಅದರ ಬಗ್ಗೆ ನ್ಯಾಯಸಮ್ಮತವಾದಂಥ ತನಿಖೆ ಆಗ್ತಾ ಇದೆ. ಆ ತನಿಖೆಯ ಹಾದಿಯನ್ನು ಯಾರು ತಪ್ಪಿಸಕೂಡದು. ನ್ಯಾಯಯುತವಾದಂಥ ತನಿಖೆಯ ಮೂಲಕ ಸತ್ಯ ಹೊರಗೆ ಬರಬೇಕು. ಅದು ಎಷ್ಟೇ ಕಟುವಾಗಿರಲಿ, ಖಾರವಾಗಿರಲಿ, ವಿಕಾರವಾಗಿರಲಿ, ಭಯಾನಕವಾಗಿರಲಿ, ಆ ಸತ್ಯವನ್ನು ಎದುರಿಸಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದು ನಮ್ಮೆಲ್ಲರ ಉದ್ದೇಶ. ಅಲ್ಲಿ ಸೌಜನ್ಯ ಮತ್ತಿತರ ಹೆಣ್ಣುಮಕ್ಕಳ ಮೇಲೆ ಆದಂಥ ಅನಾಚಾರ, ಅತ್ಯಾಚಾರ, ಕೊಲೆ ಏನಿದೆ ಅದಕ್ಕೆ ನ್ಯಾಯ ಸಿಗಬೇಕು, ಅದರಲ್ಲಿ ಯಾವುದೇ ಮಾತಿಲ್ಲ. ಆದರೆ ಈಗ ಈ ಹೋರಾಟ ಏನು ನಡೀತಾ ಇದೆ, ಸೌಜನ್ಯ ಮತ್ತು ಸೌಜನ್ಯಳ ಸುತ್ತಮುತ್ತ ಇಲ್ಲ ಇರುವಂಥ ಒಂದು 20-30 ವರ್ಷಗಳಲ್ಲಿ ನಡೆದಂಥ ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರ, ಅನಾಚಾರ, ಕೊಲೆ, ಇದರ ಭೇದನವನ್ನು ಬೀಭತ್ಸವಾದಂಥ ಒಂದು ಆ ಘಟನೆಯ ಒಡಲನ್ನು ಬಗೆಯುವ ಕೆಲಸ ಅನಾಮಿಕನಿಂದ ನಡೀತಾ ಇದೆ ಇವತ್ತು. ಬುರುಡೆ ಪ್ರಕರಣಗಳು ಕೇವಲ ಅದು ಹೆಣಗಳ ಲೆಕ್ಕವನ್ನು, ಸಂಖ್ಯೆಯನ್ನು ಮಾಡುವುದಷ್ಟೇ ಅಲ್ಲ, ಅದರ ಹಿಂದಿನ ಒಂದು ಸತ್ಯವನ್ನು ಕೆದಕುವ ಬೆದಕುವ ಕೆಲಸಕ್ಕೆ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ಈ ಅನಾಮಿಕ ನಿಂತಿದ್ದಾನೆ. ಅನಾಮಿಕನ ಪ್ರವೇಶ, ಆ ಪ್ರವೇಶದ ಬಗ್ಗೆಯೂ ಇವತ್ತು ತನಿಖೆ ಆಗಬೇಕು. ಆ ಪ್ರವೇಶಕ್ಕೆ ನೇರವಾಗಿ ಅದು ನ್ಯಾಯಾಂಗದ ಅಂಗಳದಲ್ಲಿ ಅನಾವರಣಗೊಳ್ತದೆ. ಅಲ್ಲಿಯಿಂದ ಮುಂದೆ SIT ಅಧಿಕೃತವಾಗಿ ಸರ್ಕಾರ ಅದನ್ನು ಘೋಷಿಸ್ತದೆ. ಅಲ್ಲಿಂದ ತನಿಖೆ ಆರಂಭ ಆಗ್ತಾ ಇದೆ. ತನಿಖೆಯಲ್ಲಿ ಏನು ಸಿಕ್ಕಿದೆ, ಏನು ಪುರಾವೆ ಸಿಕ್ಕಿದೆ ಅಂತಂದರೆ ಏನೂ ಸಿಕ್ಕಿಲ್ಲ. ಅದರ ಸಂಪೂರ್ಣ ವಿವರ, ಅಧಿಕೃತ ವಿವರ ಸೋಮವಾರ ಪರಮೇಶ್ವರ್ ಅವರು ಸದನದಲ್ಲಿ ಬಿತ್ತರಿಸಲಿಕ್ಕಿದ್ದಾರೆ. ಅದೆಲ್ಲವನ್ನು ನಾವೀಗ ಕಾಯ್ತಾ ಇದ್ದೇವೆ. ಇಲ್ಲಿಯವರೆಗೇನು ಸರ್ಕಾರ ಕೊಟ್ಟಂಥ ಅಭಿಪ್ರಾಯಗಳು, DK Shivakumar, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ವಿರೋಧ ಪಕ್ಷ ಇವರೆಲ್ಲರೂ ಹೇಳಿದ ಆಧಾರದಲ್ಲಿ ಇವತ್ತು ನಾವು ಒಂದು ಚಿತ್ರವನ್ನು ಬಿಡಿಸ್ತಾ ಇದ್ದೇವೆ. ಆ ಚಿತ್ರದಲ್ಲಿ ಇರುವಂಥ ಸುಳ್ಳುಗಳ ಸರಮಾಲೆಯನ್ನು ಒಂದೊಂದಾಗಿ ನಿನ್ನೆ 3 ವಿಡಿಯೋದಲ್ಲಿ ನಾನು ನಿಮ್ಮೆದುರು ತೆರೆದಿಟ್ಟಿದ್ದೇನೆ. ಆ ವೈರುಧ್ಯಗಳನ್ನು, ಅನರ್ಥಗಳನ್ನು, ಅನರ್ಥಗಳನ್ನು ಈ AI ವಿಡಿಯೋದ ಶೂರ ಧೀರ ಯುವಕ ಯಾವ ರೀತಿಯ ಭಾವನಾತ್ಮಕವಾಗಿ ನಮ್ಮ ಸನಾತನ ಧರ್ಮದ ವಿರುದ್ಧವಾಗಿ, ನಮ್ಮ ನಂಬಿಕೆಯ ನೆಲೆಯ ವಿರುದ್ಧವಾಗಿ, ನಮ್ಮ ಶ್ರದ್ಧಾ ಭಕ್ತಿ ಕೇಂದ್ರದ ವಿರುದ್ಧವಾಗಿ ಯಾವ ರೀತಿಯ ಒಂದು ಷಡ್ಯಂತ್ರವನ್ನು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಜಾಲದ ಬೆಂಬಲದೊಟ್ಟಿಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿನ್ನೆನ ನನ್ನ ವಿಡಿಯೋಗಳಲ್ಲಿ ಹಲವಾರು ಅಲ್ಲಿಯ ಒಳಗಿನ ಸತ್ಯವನ್ನೇ ಇಟ್ಟುಕೊಂಡು ನಾನು ನಿಮ್ಮೆದುರು ಇಟ್ಟಿದ್ದೇನೆ. ಈಗ ನನ್ನ ಪ್ರಶ್ನೆ ಇರುವುದು, ಅನಾಮಿಕ ವ್ಯಕ್ತಿ 2 ದಿನದ ಹಿಂದೆ ಆಂಗ್ಲ ಮಾಧ್ಯಮ INDIA TODAY TV ಚಾನಲ್ಲಿಗೆ ಸಂದರ್ಶನವನ್ನು ಕೊಟ್ಟ ಬಗ್ಗೆ, ಅದರ ಬಗ್ಗೆ ಹೈಕೋರ್ಟಿನ ಜನಪ್ರಿಯವಾದಂಥ ಮತ್ತು ಮುತ್ಸದ್ದಿ ಹಿರಿಯ ವಕೀಲರಾದಂಥ ತಿಮ್ಮಪ್ಪ ಅವರು ಕೂಡ ಇಲ್ಲಿ ನನ್ನೊಟ್ಟಿಗೆ ಮಧ್ಯದಲ್ಲಿ ಕಾನೂನಾತ್ಮಕವಾದಂಥ ವೈರುಧ್ಯಗಳ ಬಗ್ಗೆ, ಆಕ್ಷೇಪಗಳ ಬಗ್ಗೆ ನಿಮಗೆ ವಿವರವನ್ನು ಕೊಡ್ತಾರೆ. ಟೆಲಿಫೋನ್ ಮೂಲಕ ಅವರಿಗೆ ಮಾತಾಡಿದ್ದನ್ನು ನಿಮ್ಮ ಎದುರು ನಾವು ಬಿತ್ತರಿಸ್ತೇವೆ. ಆದರೆ ಅಲ್ಲಿ ಆದಂಥ ದೋಷ ಮತ್ತು ಆಕ್ಷೇಪ ನಾವು ಇಲ್ಲಿಯವರೆಗೆ ಗಟ್ಟಿಯಾಗಿ ಮಾಧ್ಯಮಗಳಾಗಲಿ ಯೂಟ್ಯೂಬರ್ಸ್ಗಳಾಗಲಿ ನನ್ನನ್ನು ಸೇರಿ ನಾವು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅನ್ನೋದೇ ನನಗೆ ಆಶ್ಚರ್ಯ ಆಗ್ತಾ ಇದೆ. ಮೊದಲನೇದಾಗಿ, ಕಾನೂನಾತ್ಮಕವಾಗಿ ತನಿಖೆಗೆ ಆದೇಶಿಸಲಾಗಿದೆ. ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಪ್ರಜಾತಂತ್ರದ ವ್ಯವಸ್ಥೆಯ ಶಾಸಕಾಂಗದ ಒಂದು ಇತಿಮಿತಿಯ ಒಳಗಡೆ ಅಧಿಕೃತವಾಗಿ ನೇಮಿಸಲ್ಪಟ್ಟದ್ದೇ SIT. SITಗೆ ಅದರದೇ ಆದಂಥ ಕಾನೂನಿನ ಚೌಕಟ್ಟುಗಳಿದೆ. ತನಿಖೆಯ ಗೌಪ್ಯವನ್ನು ಕಾಪಾಡ್ಕೋಬೇಕಾದದ್ದು ಪ್ರಥಮ ಕರ್ತವ್ಯ.
ಹಾಗಾಗಿ ಅವರು ಒಳವಿವರಗಳನ್ನು ನಾಳೆ ಸೋಮವಾರ ಗೃಹ ಮಂತ್ರಿಯ ಮೂಲಕ ಅದನ್ನು ಜನರಿಗೆ ತಿಳಿಸ್ಬೋದೇ ಹೊರತು ಅವರು ನೇರವಾಗಿ ಮಾಧ್ಯಮಕ್ಕೋ ಇನ್ನೊಂದೋ ಪ್ರಕಟಣೆಯನ್ನೋ ಮಾಡುವ ಹಾಗೆ ಇಲ್ಲ. ಈ ಎಲ್ಲ ಕಟ್ಟುಕಟ್ಟಡೆಗಳು ಅನಾಮಿಕನಿಗೂ ಅನ್ವಯಿಸ್ತದೆ. ಅನಾಮಿಕ ನೇರವಾಗಿ ಅಲ್ಲಿ ಅವನ ಕೈಯಲ್ಲೋ ಅಥವಾ ಅವನಿಗೆ ಮನಸ್ಸು ಬಂದಂಗೋ ನೆಲ ಬಗೆತಾ ಇದ್ದದ್ದಲ್ಲ. ಅದಕ್ಕೆ ಒಂದು ಸರ್ಕಾರದ ಅನುಮತಿ, ಶಾಸನ, ಕಾನೂನು ಮತ್ತು SIT ಎಲ್ಲದರ ಒಂದು ಚೌಕಟ್ಟಿನ ಒಳಗಡೆ ಅಲ್ಲಿ ಉತ್ಖನನವೋ ತನಿಖೆಯೋ ಅಗೆಯುವಿಕೆಯೋ ಆಗ್ತಾ ಇದೆ. ನೇರವಾಗಿ ಅನಾಮಿಕ ಎಲ್ಲಿಯೂ ಅವನು ಅಲ್ಲಿಯ ಒಳವಿವರಗಳನ್ನು ಕೊಡುವ ಹಾಗೆ ಇಲ್ಲ. ಮತ್ತೆ ಈ ಸಂದರ್ಭದಲ್ಲಿ ಅವನು ಮಾಧ್ಯಮಗಳೊಟ್ಟಿಗೆ ಮಾತಾಡಿದ್ದು ಕಾನೂನು ಮೂಲಕ ಸಂಪೂರ್ಣವಾಗಿ ಅದರ ಉಲ್ಲಂಘನೆ. ಕಾನೂನು ಪ್ರಕಾರ ಅವನು ಮಾಧ್ಯಮಕ್ಕೆ ಹೇಗೆ ಮಾತಾಡಿದ? SIT ಇದಕ್ಕೆ ಪರ್ಮಿಷನ್ ಕೊಟ್ಟಿದೆಯೇ? SIT permission ಕೊಟ್ಟಿತು ಅಂತಾದರೆ ಸರ್ಕಾರದ ಗೃಹ ಇಲಾಖೆಯ ಕಾರ್ಯದರ್ಶಿಗಳಿಂದ ಅನುಮತಿಯನ್ನು ಅಧಿಕೃತವಾಗಿ ಕಾನೂನಾತ್ಮಕವಾಗಿ ಪಡ್ಕೋಬೇಕು. ಪಡ್ಕೊಂಡಿದೆಯೇ? ಪಡ್ಕೊಂಡೇ ಒಮ್ಮೆ SITಯ ಪರ್ಮಿಷನ್ನನ್ನು ಪಡ್ಕೊಂಡು ಅನಾಮಿಕ ಇವತ್ತು India TODAYಗೆ ಸಂದರ್ಶನ ಕೊಟ್ಟಿದ್ದಾನೆ ಅಂತಾದರೆ ಆ ಪರ್ಮಿಷನನ್ನು ಹೇಗೆ ಕೊಟ್ಟರು? ಕಾನೂನಾತ್ಮಕವಾಗಿ ಆ ರೀತಿಯ ಯಾವುದೇ ಪರ್ಮಿಷನನ್ನು ಕೊಡಲಿಕ್ಕೆ ಅನುಮತಿ ಇಲ್ಲ, ಸಾಧ್ಯತೆ ಇಲ್ಲ. ಕೊಡುವುದಾದರೆ ಗೃಹ ಮಂತ್ರಾಲಯದ ಕಾರ್ಯದರ್ಶಿಯೋ ಗೃಹ ಮಂತ್ರಿಯೋ ಅವರ ಅನುಮತಿಯನ್ನು ಪಡೆದುಕೊಂಡು ಕೊಡಬೇಕು. ಆದರೆ ಇಲ್ಲಿ ಒಂದು ಗೃಹ ಇಲಾಖೆ ಅಥವಾ ಅದರ ಒಂದು ಒಳಗಿನ ಒಂದು ನಮ್ಮ ಸಂಪರ್ಕ ಇದರ ನೆಲೆಯಲ್ಲಿ ಹೇಳೋದಿದ್ರೆ ಯಾವುದೇ ಅನುಮತಿಯನ್ನು ಪಡ್ಕೊಂಡಿಲ್ಲ, ಯಾವುದೇ ಅನುಮತಿಯನ್ನು ಪಡ್ಕೊಂಡು ಈ ಸಂದರ್ಶನ ಮಾಡಲಾಗಿಲ್ಲ. ಈಗ ತನಿಖೆ ಅಂದ್ರೆ ಏನು? ಶೋಧ ಅಂದ್ರೆ ಏನು? ಮುಚ್ಚಿದ ಲಕೋಟೆಯಲ್ಲಿ ಈ ಅನಾಮಿಕನೋ ಇನ್ನೊಬ್ಬನೋ ತನ್ನ ಸಾಕ್ಷ್ಯವನ್ನ, ಅಭಿಪ್ರಾಯವನ್ನ ನಾವು ನ್ಯಾಯಾಲಯಕ್ಕೆ ಕೊಡಬೇಕು, ಕೊಡಬಹುದು ಅಂತ ತರ್ಕಿಸ್ತೇವಲ್ಲ, ಆ ಗೌಪ್ಯವಾದ ಲಕೋಟೆ ಅನ್ನೋದರ ಅರ್ಥ ಏನು? ಮುಚ್ಚಿದ ಲಕೋಟೆ ಅಂದ್ರೆ ಅರ್ಥ ಏನು? ಅದು ಸಾರ್ವಜನಿಕವಾಗಿ ಬಿತ್ತರಗೊಳ್ಳಕೂಡದು, ಸಾರ್ವಜನಿಕವಾಗಿ ಅದು ಯಾರಿಗೂ ತಿಳಿಯಕೂಡದು. ಈಗ ಅವನಿಗೆ ಮುಸುಕಾಕಿದ ಉದ್ದೇಶ ಏನು? ಅವರ ಜೀವ ಬೆದರಿಕೆ ಇರುತ್ತೆ, ನಾಳೆ ಇನ್ನೊಂದಾಗ್ಬೋದು, ಮಗದೊಂದಾಗ್ಬೋದು, ಅವರನ್ನು ಅಟ್ಯಾಕ್ ಮಾಡ್ಬೋದು, ಅವರನ್ನು ಮುಗಿಸ್ಬೋದು. ಆದ್ರಿಂದ ಏನು ಕಾನೂನಾತ್ಮಕವಾಗಿ ಅವನನ್ನು ಅನಾಮಿಕನಾಗಿ, ಭೀಮನಾಗಿಯೋ ತೋಮನಾಗಿಯೋ ಚಾಮನಾಗಿಯೋ ಇನ್ನೊಂದೋ ಮಗದೊಂದೋ ಅವನನ್ನು ರಕ್ಷಿಸುವಂಥ ಒಂದು ಕಾನೂನಿನ ಪ್ರಕ್ರಿಯೆ. ಹಾಗಾಗಿ ಅವನ ಮುಖವನ್ನು ತೆಗೆರಿ, ಮುಖವಾಡವನ್ನು ಕಳಚಿ, ಅವನ ಹೆಸರನ್ನು ಬಹಿರಂಗ ಮಾಡಿ, ಅವನು ಯಾರು ಅನ್ನುವ ಜಾತಕ ಕೊಡಿ ಅಂತ ಮಾಧ್ಯಮಗಳು ಕೇಳ್ತಾ ಇಲ್ಲ, ಯಾರೂ ಕೇಳ್ತಾ ಇಲ್ಲ. ಯಾಕೆ ಅಂತಂದರೆ ತನಿಖೆಯ ಒಂದು ದಾರಿ ಅದು, ತನಿಖೆಯ ಒಂದು ಗೌಪ್ಯತೆ.
ಬೇರೆ ಬೇರೆ ಕಾರಣಕ್ಕಾಗಿ ಅವನನ್ನು ಹೈಡ್ ಮಾಡಬೇಕಾದಂಥ ಅಗತ್ಯ ಇದೆ. ಆದ್ದರಿಂದ ಯಾರೂ ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಅಂದರೆ ತನಿಖೆ ಸಂಪೂರ್ಣವಾಗಿ ಒಂದು ಗೌಪ್ಯವಾದಂಥ ಚೌಕಟ್ಟಿನಲ್ಲಿ ನಡೆಯುತ್ತಾ ಇದೆ, ನಡೆಯಬೇಕು, ನಡೆಯತಕ್ಕದ್ದು, ಇದು ಕಾನೂನು. ಹಾಗಾದರೆ India TODAYಗೆ ಈ ಅನಾಮಿಕ ಯಾವ ಕಾನೂನಿನ ಆಧಾರದಲ್ಲಿ ಸಂದರ್ಶನ ಕೊಟ್ಟ? ಆ ಸಂದರ್ಶನವನ್ನು ಅರೇಂಜ್ ಮಾಡಿದ್ ಯಾರು? ಅರೇಂಜ್ ಮಾಡಿದ್ರ ಉದ್ದೇಶ ಏನು? ಹಾಗಾದರೆ ಸೌಜನ್ಯ ಸಾವು ಮತ್ತು ಅತ್ಯಾಚಾರ, ಆ ಬೀಭತ್ಸವಾದಂಥ ಘಟನೆಗೆ ನ್ಯಾಯ ಸಿಗಬೇಕು ಅನ್ನೋದೇ ಇವರ ಉದ್ದೇಶ ಆಗಿದ್ರೆ ಈ ಸಂದರ್ಶನದ ಅಗತ್ಯ ಏನಿದೆ, ಔಚಿತ್ಯ ಏನಿದೆ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕು. ಈ ಸಂದರ್ಶನದ ಅಗತ್ಯ ಮತ್ತು ಔಚಿತ್ಯ ಏನಿದೆ? ಇದು SITಯ ತನಿಖೆಯನ್ನು ದುರ್ಬಲಗೊಳಿಸುವುದಲ್ವೇ? SITಯ ತನಿಖೆಯ ಮಾರ್ಗವನ್ನು ಬದಲಿಸುವ ತಂತ್ರ ಅಲ್ವೇ? ಮತ್ತೆ ಇವರಿಗೆ ಸೌಜನ್ಯ ಪ್ರಕರಣದ ನ್ಯಾಯ ಮುಖ್ಯ ಅಲ್ಲ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಈಗ ಅಲ್ಲಿ ಅವನು ಹಲವಾರು ತೀರ್ಪುಗಳನ್ನು ಕೊಟ್ಟಿದ್ದಾನೆ. ಅದನ್ನೇನು ಕೊಡ್ತಾನೆ? ಹೊಂಡ ತೆಗೆದಿದ್ದಾರೆ, ಯಾವುದೇ ಪುರಾವೆ ಸಿಕ್ಕಿಲ್ಲ. 13 ಗುಂಡಿ ಅಂದರೂ 13ರಲ್ಲಿ ಏನೂ ಸಿಕ್ಕಿಲ್ಲ. ಅದು 16 ಆಯಿತು, 18 ಆಯಿತು, 30ಕ್ಕೆ ಬೇಡಿಕೆ ಬಂತು. ಬಾಹುಬಲಿಯ ಬುಡದಲ್ಲಿ ಹೋಗಿ ಅಗೆದು ಅಗೆದು ನಮ್ಮ ಶ್ರದ್ಧೆ, ಭಕ್ತಿ, ನಮ್ಮ ಎಲ್ಲ ನೆಲೆಗಳನ್ನು ಸಂಪೂರ್ಣವಾಗಿ ವಿಚಲಿತಗೊಳಿಸಲಾಯಿತು. ಇಷ್ಟಾಗಿಯೂ ಇಡೀ ಅಲ್ಲಿಯ ಧರ್ಮಸ್ಥಳದ ವ್ಯವಸ್ಥೆ ಅಥವಾ ಅಲ್ಲಿಯ ಊರಿನವರು ಅಥವಾ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಂಡಂಥ ಕೋಟ್ಯಾಂತರ ಹಿಂದೂಗಳು ಬಾಯಿ ಮುಚ್ಚಿಕೊಂಡು ಕೂತಿದ್ರು 14 ದಿನ. ಮಧ್ಯದಲ್ಲೆಲ್ಲೋ ಒಂದು ಹೊಯ್ಕೈ ಆದದ್ದು ಬಿಟ್ಟರೆ ಅದು ತನಿಖೆ ಆಗಬೇಕು. ಅದು ಯಾರಿಂದ ಆಗಿದೆ, ಏನಾಗಿದೆ, ಯಾರು ಅದರಲ್ಲಿ ಒಳಗೆ ನುಸುಳಿದವರು, ಯಾರು ಹೊಡೆದಾಟ ಮಾಡಿದವರು, ಯಾರು ಕ್ಯಾಮ್ರಾ ಹೊಡೆದವರು ಅನ್ನೋದು ಅದು ಕೂಲಂಕಷವಾಗಿ ತನಿಖೆ ಆಗಬೇಕು. ಈಗಲೇ ಅದ್ರ ಬಗ್ಗೆ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಹೆಗಡೆಯವರು ಮಾಡಿಸಿದ್ರು, ಇನ್ನೊಬ್ಬರು ಮಾಡಿಸಿದ್ರು, ಅವರು ಮಾಡಿಸಿದ್ರು, ನೋ. ನಾನು ಹೇಳೋದು ಇದೆಲ್ಲವನ್ನೂ ನಡೀತಾ ಇರುವಾಗ ಇವನು ದಿಢೀರಂತ ಮಾಧ್ಯಮದ ಎದುರು ಪ್ರತ್ಯಕ್ಷವಾದದ್ದು ಈ ತನಿಖೆಯ ಇತಿಮಿತಿಯ ಕಾಯಿದೆಯ ಕಾನೂನು ಮತ್ತು ನಮ್ಮ ಇಡೀಯದಾದಂಥ ನ್ಯಾಯ ವ್ಯವಸ್ಥೆಯ ಸ್ಪಷ್ಟ ಉಲ್ಲಂಘನೆ. ಈ ಉಲ್ಲಂಘನೆಯ ಜವಾಬ್ದಾರಿಯನ್ನು ಯಾರು ಹೊರ್ತಾರೆ? ಮೊದಲಾಗಿ SIT ಹೊರತಕ್ಕದ್ದು. SITಯ ಮುಂದೆನೆ, SITಯ ಮಧ್ಯೆಯೇ, SITಯ ಕಕ್ಷೆಯ ಒಳಗಡೆ ಇರುವಾಗಲೇ ಅವನು ಸಂದರ್ಶನವನ್ನು ಹೇಗೆ ಕೊಟ್ಟ? ಮತ್ತೆ ನನಗೆ ಹೆಣವನ್ನು ಹೂಳಲಿಕ್ಕೆ ಧರ್ಮಸ್ಥಳದ ಮಾಹಿತಿ ಕೇಂದ್ರದಿಂದ ನನಗೆ ಬರ್ತಾ ಇತ್ತು ಮಾಹಿತಿ, ಹೂಳು ಅಂತ ಹೇಳ್ತಾ ಇದ್ರು, ನಾನು ಹೂತಾಕ್ತಾ ಇದ್ದೆ. ಈ ಮಾಹಿತಿ ಬರ್ತಾ ಇತ್ತು ಅನ್ನೋದಕ್ಕೆ ದಾಖಲೆ ಏನಿದೆ?
ಈಗ ಅವನು ಪಬ್ಲಿಕ್ಕಲ್ಲಿ ಹೇಳಿದ್ದಾನೆ, ಬೊಟ್ಟು ಮಾಡಿದ್ದಾನೆ, ಆರೋಪ ಮಾಡಿದ್ದಾನೆ, ಧರ್ಮಸ್ಥಳದ ಕ್ಷೇತ್ರದ ಮಾಹಿತಿ ಕೇಂದ್ರ ನನಗೆ ಅವ ಹೇಳ್ತಾ ಇತ್ತು ಅನ್ನೋದನ್ನ ಅವನು ಅಧಿಕೃತಗೊಳಿಸಿದ್ದಾನೆ. ಇದು ಸರಿಯಾ? ಅವನ ಹತ್ರ ದಾಖಲೆ ಇದೆಯಾ? ಈ ಸಂದರ್ಶನದ ಉದ್ದೇಶ ಏನು? ಹಾಗಾದ್ರೆ SIT ಇದನ್ನ ಅರೇಂಜ್ಮೆಂಟ್ ಮಾಡ್ತಾ, ಗೌರ್ಮೆಂಟ್ ಮಾಡಿತಾ, ಯಾರು ಮಾಡಿದ್ರು ಈ ಸಂದರ್ಶನದ ವ್ಯವಸ್ಥೆಯನ್ನ? ಆ ಸಂದರ್ಶನದ ವ್ಯವಸ್ಥೆಯ ಅರೇಂಜ್ಮೆಂಟ್ ಮಾಡಿದ ಕೈಗಳು ಯಾವುದು? ಅದು ಬರಬೇಕೀಗ ಹೊರಗೆ. ಅದರ ಉದ್ದೇಶ ಏನು? ಸಂದರ್ಶನವನ್ನು ಕೊಡುವುದು, ಪಬ್ಲಿಕ್ಕಲ್ಲಿ ಮಾತಾಡೋದು, ಮಾಧ್ಯಮಗಳೊಟ್ಟಿಗೆ ಮಾತಾಡಬೇಕು ಅಂತಾದರೆ ನೀವು ಪ್ರೆಸ್ ಮೀಟ್ ಮಾಡಬೇಕು, ರಾಜ್ಯದ ದೇಶದ ಎಲ್ಲ ಮಾಧ್ಯಮಗಳನ್ನು ಪ್ರಾತಿನಿಧಿಕವಾಗಿ ಕರೆಬೇಕು. ಯಾವುದೋ ಒಂದು ಕದ್ದೋ ಅದನ್ನು ಯಾವುದೋ ಒಂದು ಅರೇಂಜ್ಮೆಂಟ್ ಮಾಡಿ ಯಾವುದೋ ಹಿಂದಿನ ಪರದೆಯಿಂದ ನುಸುಳಿ India TODAYಗೆ ಕೊಟ್ಟ ಉದ್ದೇಶ ಏನು? ಕನ್ನಡದ ಚಾನೆಲ್ಗಳಿಗೆ, ಕನ್ನಡದ ಮಾಧ್ಯಮದೊಟ್ಟಿಗೆ ಯಾಕೆ ಅನಾಮಿಕ ಮಾತಾಡಿಲ್ಲ? ಪ್ರಾದೇಶಿಕ ಭಾಷಾ ಚಾನೆಲ್ಗಳೊಟ್ಟಿಗೆ, ಮಾಧ್ಯಮದೊಟ್ಟಿಗೆ ಅನಾಮಿಕ ಮಾತಾಡದೇ ಇರುವುದರ ಹಿಂದೆ ಏನು ಹುನ್ನಾರ ಇದೆ? ಅಂದರೆ ನಿಮಗೆ ಧರ್ಮಸ್ಥಳ ಟಾರ್ಗೆಟು, ಹೆಗಡೆ ಕುಟುಂಬ ಟಾರ್ಗೆಟು, ಧರ್ಮಸ್ಥಳದ ಮೇಲಿನ ನಮ್ಮ ಶ್ರದ್ಧೆ ಭಕ್ತಿ ಟಾರ್ಗೆಟು, ಸನಾತನ ಧರ್ಮ ಟಾರ್ಗೆಟು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಕೇಳಿ. ಸಪೋಸ್ ಈ ಅನಾಮಿಕ ನಾಯಕ ಏನಿದ್ದಾನಲ್ಲ, ಇವನಿಗೆ ಪಬ್ಲಿಕ್ ಒಟ್ಟಿಗೆ ಮಾತಾಡಬೇಕು ಅನ್ನುವಂಥ ಅರ್ಜು ಆ ಲೆವೆಲಲ್ಲಿ ಇದ್ದಿದ್ರೆ ಮೊದಲಾಗಿ ಅನಾಮಿಕ ಕಾಣಿಸ್ಕೊಂಡವನು ನೇರವಾಗಿ ಮಾಧ್ಯಮದೊಟ್ಟಿಗೆ ಮಾತಾಡ್ತಾ ಇದ್ದ, ನಂಬರ್ 1. ಮಾಧ್ಯಮದ ಮೂಲಕವೇ ಸ್ಫೋಟಗೊಳಿಸ್ತಾ ಇದ್ದ. ಅದನ್ನು ಮಾಡಿಲ್ಲ. ತಲೆಬುರುಡೆಗೆ ಕೈ ಹಾಕಿದ ಮೊದಲಾಗಿ. ಆ ತಲೆಬುರುಡೆ ತೆಗೆದುಕೊಂಡು ಹೋದಂಥದ್ದು ಎಷ್ಟರ ಮಟ್ಟಿಗೆ ಕಾನೂನಾತ್ಮಕವಾಗಿ ಸರಿ, ಅದನ್ನು ಮೊದಲು ಈಗ ತನಿಖೆ ಆಗಬೇಕು. ಅನಾಮಿಕನನ್ನು ಅರೆಸ್ಟ್ ಮಾಡಿ ಅನಾಮಿಕನನ್ನ ಪ್ರಥಮ ಸಾಕ್ಷಿ ಅಂತ ಪರಿಗಣಿಸಿ ಅಂತ ಹೇಳ್ತಾ ಇರೋದೇ ಈ ಕಾರಣಕ್ಕಾಗಿ. ಅದರ ಜೊತೆಗೆ ಈ AI ಮಾಡಿ ನಮ್ಮನ್ನ ಭಾವನಾತ್ಮಕವಾಗಿ ಇಡೀ ನಮ್ಮ ಶ್ರದ್ಧೆ ಭಕ್ತಿಯನ್ನು ವಿಚಲಿತಗೊಳಿಸ್ತಾ ಇರುವಂಥ ಈ AI ಬ್ರಹ್ಮ ಇದ್ದಾನಲ್ಲ, ಅವನನ್ನೂ ಅರೆಸ್ಟ್ ಮಾಡಿ ಅವನನ್ನು ತನಿಖೆಗೊಳಪಡಿಸಬೇಕು ಅಂತ ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ಪ್ರತಿಯೊಂದು ಪ್ರಕರಣಕ್ಕೂ ತಾನೇ ಐ ವಿಟ್ನೆಸ್ ಅನ್ನುವ ಹಾಗೆ ಅವನು ತನ್ನ ವಿಡಿಯೋಗಳಲ್ಲಿ ಸಾಕ್ಷ್ಯಚಿತ್ರಗಳ ಹಾಗೆ AI ಚಿತ್ರಗಳನ್ನು ಬಳಸಿ ಪ್ರಚುರಪಡಿಸ್ತಾ ಇದ್ದಾನೆ. ಹಾಗಾದ್ರೆ ಆ ವಿವರಗಳನ್ನು ಕೊಟ್ಟವರು ಯಾರು?
ಟೈಮ್ ಲೈನು, ಬಟ್ಟೆ, ವರ್ಣ, ಸಮಯ, ಆಮೇಲೆ ಯಾವುದೋ 10 ವರ್ಷದ ಹಿಂದಿನ ಕಾರಿನ ಬಣ್ಣ ಮತ್ತು ನಂಬರು, ಅಲ್ಲಿ ತೊಟ್ಟಿಕ್ಕುವ ಮಳೆ, ನೆಲಕ್ಕೆ ಬಿದ್ದ ಹನಿ, ಪ್ರತಿ ಒಂದನ್ನೂ ಮಾತಾಡ್ತಾನಲ್ಲ ಈ AI ವೀರ. ಎಲ್ಲಿಂದ ಸೋರ್ಸು, ಎಲ್ಲಿಂದ ಅವನಿಗೆ ದಾಖಲೆಗಳು, ಯಾರು ಅದನ್ನು ಒದಗಿಸಿದ್ರು? ಇದೇ ಸಾಕ್ಷ್ಯಗಳನ್ನೇ ನೀವು ಕೋರ್ಟ್ ಕೊಡಿ ಅಂತ ನಾವು ಹೇಳ್ತಾ ಇರೋದು. ನೀವು AI video ಮಾಡಿ ಏನು ಬಿಡ್ತಾ ಇದ್ದೀರಿ, ಅದನ್ನೇ ನೀವು ಏನು ಹೋರಾಟಗಾರರಿದ್ದೀರಿ, ಸ್ಥಳೀಯ ಹೋರಾಟಗಾರರೊಬ್ಬರು, ಉತ್ತರ ಕರ್ನಾಟಕದ ಹೋರಾಟಗಾರರೊಬ್ಬರು, ಅದರ ಮಧ್ಯೆ AI ವೀರ, ಈ ವೀರರೆಲ್ಲರೂ ಸೇರಿ ನಿಮ್ಮತ್ರ ಇದ್ದಂಥ ಕಂತೆ ಕಂತೆ ಮೂಟೆ ಮೂಟೆ ಸಾಕ್ಷಿಗಳೇನಿದೆಯಲ್ಲ ಅದನ್ನು ತೆಗೆದುಕೊಂಡು ನೇರ ನ್ಯಾಯಾಲಯಕ್ಕೆ ಕೊಡಿ. ಆದ್ರಿಂದಲೇ ನಾವು ಹೇಳ್ತಾ ಇರೋದು, ನಿಮ್ಮ ಸಾಕ್ಷಿ ಪ್ರಜ್ಞೆ ನ್ಯಾಯಾಲಯದಲ್ಲಿ ಅನಾವರಣಗೊಳ್ಳಿ, ಬೀದಿಯಲ್ಲಲ್ಲ, AI ವಿಡಿಯೋದಲ್ಲಲ್ಲ. ಆದ್ರಿಂದಲೇ ಈ ಹೋರಾಟದ ಮುಂಚೂಣಿಯಲ್ಲಿರುವಂಥ ಅಶ್ಲೀಲ ಪದಗಳನ್ನು ಬಳಸುವಂಥ, ನೇರವಾಗಿ ಯಾವುದೇ ಸಾಕ್ಷ್ಯಗಳಿಲ್ಲದೇನೆ ಹೆಗ್ಗಡೆ ಕುಟುಂಬದ ಬಗ್ಗೆ ಅನರ್ಥವಾಗಿ ಸುಳ್ಳು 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 ಆರೋಪಗಳನ್ನು ಮಾಡ್ತಾ ಬೀದಿಯಲ್ಲಿ ತಿರುಗಾಡ್ತಾ ಇರುವಂಥ ಈ ಕೂಟದ ಯಜಮಾನಿಕೆ ವಹಿಸಿದಂಥವರನ್ನ ಮೊದಲು ಅರೆಸ್ಟ್ ಮಾಡಿ, ಮೊದಲು ಅವರನ್ನು ವಿಟ್ನೆಸ್ ಬಾಕ್ಸ್ಗೆ ಹಾಕಿ, ಮೊದಲು ಅವರನ್ನು ವಿಚಾರಣೆ ನಡೆಸಿ, ಅವರ ಮೂಲಗಳ ಬಗ್ಗೆ ನಮ್ಮೆಲ್ಲರಿಗೂ ಸಾಮೂಹಿಕವಾಗಿ ನಮಗೆ ಸಂದೇಹ ಇದೆ. ಅವರ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಿ, ಹೇಗಿದ್ದ ಏನೋ ಹೇಗಾದ ಚಿನ್ನಾರಿ ಮುತ್ತ ಅಂತ ಹಾಡಿದೆಯಲ್ಲ, ಆ ಥರ ಇವರೆಲ್ಲ ಬೆಳೆದಿದ್ದಾರೆ, ಕೊಬ್ಬಿದ್ದಾರೆ. ಅವರನ್ನು ಅದರ ಹಿಂದಿನ ಚರ್ಬಿ ವ್ಯವಸ್ಥೆ ಏನು, ಇದು ಮೊದಲು ಹೊರಗೆ ಬರಬೇಕು. ಅದರ ಜೊತೆಗೆ ಈ ಅನಾಮಿಕ India TODAYಗೆ ಇಂಟರ್ವ್ಯೂವನ್ನು ಕೊಟ್ಟ ಉದ್ದೇಶ ಏನು? ಪ್ರಾದೇಶಿಕ ಭಾಷೆಗೆ, ಚಾನಲ್ಗಳಿಗೆ, ಮಾಧ್ಯಮಗಳಿಗೆ ಮಾತಾಡಿಲ್ಲ ಯಾಕೆ? ಮಾತಾಡೋದು ಮೊದಲನೇ ತಪ್ಪು, ಅಪರಾಧ. ಅದನ್ನೀಗ ಲಾಯರ್ ನಾವು ಕನೆಕ್ಟ್ ಮಾಡ್ತೇವೆ, ಈಗ ಮಾತಾಡ್ತಾರೆ ಅವರು. ಏನಂತ ನೀವು ಇದನ್ನ ಹೇಗೆ ಇದನ್ನ ಸಮರ್ಥಿಸ್ತೀರಿ? ನನ್ನ ಚರ್ಚೆ, ನನ್ನ ಒಂದು ಒಂದು ಮಿತಿಯಲ್ಲಿ ನಾನು ತರ್ಕಿಸುವುದೇನು ಗೊತ್ತಾ? ಇವರಿಗೆ ಸೌಜನ್ಯನ ಪ್ರಕರಣ ನ್ಯಾಯಸಮ್ಮತವಾಗಿ ಅದರ ಮೂಲ ಹುಡುಕಿ ಅಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂಥ ಇರಾದೆ ಇಲ್ಲ. ಅದನ್ನು ನಾವು ಹಿಂದಿನ ವಿಡಿಯೋದಲ್ಲೇ ಸ್ಪಷ್ಟ ಮಾಡಿದ್ದೇವೆ. ಅವರದೇ ಖಾಸಗಿ ಮೀಟಿಂಗಿನ ಅಂಬೋಣವನ್ನು ನಿಮಗೆ ಅದರ ಆಡಿಯೋ ವಿಡಿಯೋ ಸಮೇತ ಬಿಟ್ಟಿದ್ದೇವೆ, ಎಲ್ಲ ಚಾನಲ್ನಲ್ಲಿ ಬಂದಿದೆ. ಇವರ ಉದ್ದೇಶ, India TODAYಯಲ್ಲಿ ಕೊಡುವ ಸಂದರ್ಶನದ ಉದ್ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಧರ್ಮಸ್ಥಳದ ಶ್ರದ್ಧಾ ಕೇಂದ್ರ, ಧರ್ಮಸ್ಥಳದ ಔದ್ವೈರಿಗಳನ್ನು, ಆ ಕುಟುಂಬವನ್ನು ಒಂದು ಇಡೀಯದಾಗಿ ಒಂದು ಹೊಸ ನರೇಟಿವನ್ನು ಸೃಷ್ಟಿ ಮಾಡುವುದು.
ಆ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ನಡೆಸುವುದು, ಆ ಶ್ರದ್ಧಾ ಕೇಂದ್ರವನ್ನು ಸಂಪೂರ್ಣವಾಗಿ ಅಪಭ್ರಂಶಗೊಳಿಸುವುದು, ಪರ್ಯಾಯವಾಗಿ ಸನಾತನ ಧರ್ಮಕ್ಕೇನೆ ಸವಾಲನ್ನು ಒಡ್ಡುವುದು ಧರ್ಮಸ್ಥಳದ ಮೂಲಕ. ಅದಕ್ಕಾಗೇನೆ ಅಲ್ ಜಜೀರಾ ಮಾತಾಡ್ತದೆ, ಪಾಕಿಸ್ತಾನದ TV ಮಾತಾಡುತ್ತೆ. ಯಾವುದೋ ಕುಗ್ರಾಮದ ಧರ್ಮಸ್ಥಳದ ಒಂದು ಕೇಸುಗಳು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗಬೇಕು ಅಂತಲೇ ಈ ಸಂದರ್ಶನವನ್ನು ಮಾಡಿದ್ದು. ಇದು 100% ಕಾನೂನು ಬಾಹಿರ. ಕಾನೂನಾತ್ಮಕವಾಗಿ ಹಿರಿಯ ವಕೀಲರು ಶ್ರೀಯುತ ತಿಮ್ಮಪ್ಪರವರು, ಅವರು ನಮ್ಮ ಹೈಕೋರ್ಟಿನ ವಕೀಲರು, ಅವರು ಏನು ಹೇಳ್ತಾರೆ ಅನ್ನೋದನ್ನು ಈಗ ಟೆಲಿಫೋನನ್ನು ಕನೆಕ್ಟ್ ಮಾಡಿ ಮಾತಾಡುತ್ತೇವೆ. ಆ ಮೂಲಕ ನಿಮಗೆ ಕಾನೂನಾತ್ಮಕವಾಗಿ ಕೂಡ ಇದು ಎಷ್ಟು ತಪ್ಪಾಗಿದೆ ಅನ್ನೋದನ್ನು ನಿಮ್ಮ ಎದುರು ಇಡ್ತೇವೆ.
ಸರ್ ನಮಸ್ತೆ.
ಹಾಂ, ಹೇಳಿ ಸರ್. ನಮಸ್ತೆ, ಹೇಳಿ ಸರ್.
ಒಬ್ಬ ಸೀನಿಯರ್ ಹೈಕೋರ್ಟಿನ ವಕೀಲರಾಗಿ ತಿಮ್ಮಪ್ಪ ಸರ್, ಈ ಧರ್ಮಸ್ಥಳದ ಏನಿವತ್ತು ಗುಡ್ಡ ಅಗದು ಇಲಿ ಹಿಡಿಯುವ ಕೆಲಸ ನಡೀತಾ ಇದೆ, ಅದರಲ್ಲಿ ಈ ಅನಾಮಿಕ ಮುಸುಕುದಾರಿ ವ್ಯಕ್ತಿ India TODAYಗೆ ಸಂದರ್ಶನ ಕೊಟ್ಟದ್ದು ಕಾನೂನಾತ್ಮಕವಾಗಿ ಸರಿಯಾ ಸರ್?
ಹಾಂ, ಹಾಂ, ಇಲ್ಲ, ಸರಿ ಇಲ್ಲ ಸರ್. ಅದು
ಹಾ
ಕೊಡಬೇಕಂದ್ರೆ ಸರ್ಕಾರದ ಅನುಮತಿ ಬೇಕಾಗುತ್ತೆ. ಮತ್ತು SIT ಅವರು ಸರ್ಕಾರಕ್ಕೆ ಬರೀಬೇಕಾಗತ್ತೆ.
ಹಾ
ಸರ್ಕಾರದಿಂದ ಅನುಮತಿ ಸಿಕ್ಕ ನಂತರ ಅದನ್ನು ಕೊಡಕ್ಕೆ ಬರುತ್ತೆ.
ಹಾ
ಈಗ ಅವರು ಮಾಡಿರೋದು ತಪ್ಪಾಗಿದೆ. ಹಾಗೆ ಮಾಡೋಕ್ಕೆ ಬರೋದಿಲ್ಲ, ಕಾನೂನು ರೀತಿಯಲ್ಲಿ ಬರೋದಿಲ್ಲ.
ಹಾ ಹಾ ಹಾ
ಹಾಗೆ ಹಾಗೆ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೋದು.
ಹಾ ಹೌದು. ಈಗ ತನಿಖೆಯ ಹಂತದಲ್ಲಿ ಏಕಾಏಕಿ ಮಾಧ್ಯಮದ ಮುಂದೆ ಅವರು ಬರುವುದು, ಅಲ್ಲಿ ಅವರು ಏನೇನೋ ಮಾತಾಡೋದು, ಇವೆಲ್ಲವೂ ಈಗ ಕಾನೂನಾತ್ಮಕವಾಗಿ ತುಂಬಾ ದೊಡ್ಡ ತಪ್ಪಲ್ವಾ ಅದು?
ಅಪರಾಧ ಸರ್ ಅದು.
ಹಾ ಹಾ ಹಾ
ಅದನ್ನು ಮಾಡಬಾರ್ದು.
ಓಕೆ.
ಈ ಮೀಡಿಯಾ ಮುಂದೆನೂ ಬರಬಾರ್ದು, ಸಾರ್ವಜನಿಕವಾಗಿ ಎಲ್ಲಿನೂ ಸ್ಟೇಟ್ಮೆಂಟ್ ಕೊಡಬಾರ್ದು.
SIT. ಹಾ,
ಅವರು ಅನಾಮಿಕ ವ್ಯಕ್ತಿಯಾಗಿರೋದ್ರಿಂದ, ಅದು SIT ತನಿಖೆ ನಡೆಸ್ತಿರೋದ್ರಿಂದ ಅದರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ವಿಷಯಗಳು ತೆಗೆದ ನಂತರ SIT ಅವರು ಪರಿಶೀಲಿಸಿದ ನಂತರ ಅದರಲ್ಲಿ ಏನಾದರೂ ಲೋಪಗಳು ಕಂಡು ಬಂದ ನಂತರ ಅವರು ಕೊಡ್ಬೋದೇ ಹೊರತು ಇವಾಗ ಈ ಸಮಯದಲ್ಲಿ ಕೊಡಕ್ಕೆ ಬರೋದಿಲ್ಲ.
ಹೌದು. ಹಾ ಹ್ಮ್ ಓಕೆ. ಈಗ ಅವರವ್ರ ಕಾನೂನನ್ನ ಉಲ್ಲಂಘಿಸಿದ್ದಾರೆ.
ಅಲ್ಲ, ಖಂಡಿತ 100% ಉಲ್ಲಂಘನೆ ಮಾಡಿದ್ದಾರೆ.
ಈಗ ಇಷ್ಟಾಗಿಯೂ SIT ಅವರಾಗ್ಬೋದು, ಬೇರೆ ಯಾರು ಇದ್ರ ಬಗ್ಗೆ ಕಾನೂನಾತ್ಮಕವಾಗಿ ಏನೂ ಮಾತನ್ನೇ ಆಡ್ತಾ ಇಲ್ಲ, ಏನೋ ಕ್ರಮ ತಗೊಳ್ತಾ ಇಲ್ಲ.
ಇದರಲ್ಲಿ ಏನೋ ನನ್ನ ಅನಿಸಿಕೆ ಪ್ರಕಾರ ಇದರಲ್ಲಿ ಏನೋ ಒಂದು ಸಂಚಿದೆ ಅಂತ ನನಗೆ ನಾನು ವೈಯಕ್ತಿಕವಾಗಿ ನಾನು ತಿಳ್ಕೊಬೇಕಾಗತ್ತೆ.
ಹಾ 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 ಯಾಕೆಂತಂದ್ರೆ ಈಗ ಅವರು India TODAYಗೆ ಇಂಟರ್ವ್ಯೂ ಕೊಟ್ಟದ್ರ ಅರ್ಥ ಇದು ತನಿಖೆಯ ಹಾದಿ ತಪ್ಪಿಸುವ ಅಥವಾ ಇದರ ಈ ವಿಷಯದಲ್ಲಿ ಅವರು ತನಿಖೆ ಆಗಬೇಕು ಅನ್ನುವಂಥ ಪ್ರಾಮಾಣಿಕತೆ ಇದ್ದಿದ್ದೇ ಆಗಿದ್ರೆ ಈಗ ಆ ವ್ಯಕ್ತಿ ಇಂಟರ್ವ್ಯೂ ಕೊಡ್ತಿರ್ಲಿಲ್ವಲ್ಲ?
ಖಂಡಿತ ಕೊಡ್ತಿರ್ಲಿಲ್ಲ.
ಮತ್ತೆ ಈಗ ಇಂಟರ್ವ್ಯೂ ಅರೇಂಜ್ಮೆಂಟ್ ಮಾಡಿದವ್ರ ಮೇಲೂ ಕಾನೂನು ಕ್ರಮ ಆಗ್ಬೇಕಲ್ವಾ?
ಕಾನೂನು ಕ್ರಮ ತೆಗೆದುಕೊಳ್ಬೋದು ಅವ್ರ ಮೇಲೇನು.
ಹಾ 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 ಸೊ ಕಾನೂನಾತ್ಮಕವಾಗಿ ಇದು ಸ್ಪಷ್ಟ ಉಲ್ಲಂಘನೆ ಅಲ್ವಾ ಸರ್?
ಉಲ್ಲಂಘನೆ 100% ಉಲ್ಲಂಘನೆ.
Okay sir, thank you.
ಕೇಳಿಸ್ಕೊಂಡ್ರಲ್ಲ ತಿಮ್ಮಪ್ಪನವರ ಮಾತು, ಎಷ್ಟು ಸ್ಪಷ್ಟವಾಗಿ, ನೇರವಾಗಿ, ಕರಾರುವಕ್ಕಾಗಿ ಇದು ಕಾನೂನಿನ ಉಲ್ಲಂಘನೆ ಅಂತ ಹೇಳಿದರು. ಈ ಸಂದರ್ಶನವನ್ನು ಕೊಟ್ಟದ್ದೇ ಒಂದು ಷಡ್ಯಂತ್ರದ ಪರಮ ಭಾಗ ಅಂತ ನಾನು ಭಾವಿಸ್ತೇನೆ. ಇಲ್ಲದೇ ಇದ್ರೆ ಅವನಿಗೆ ಹೊಂಡಾಗಿಸುವವನಿಗೆ, ಅಲ್ಲಿ ಕಳೆಬರ ಹುಡುಕುವವನಿಗೆ, ಅದರ ಮೂಲಕ ತನಿಖೆಯ ಎಲ್ಲ ಆಧಾರಗಳನ್ನು ಹುಡುಕುವವರಿಗೆ ಮಧ್ಯದಲ್ಲಿ ಈ ಸಂದರ್ಶನದ ಅಗತ್ಯತೆ ಏನಿತ್ತು? ಅಷ್ಟಿದ್ರೆ ಸಂದರ್ಶನ ಮಾಡಲೇಬೇಕು, ಸಮೂಹದ ಮಧ್ಯೆ ಮಾತಾಡಬೇಕು, ಮಾಧ್ಯಮಗಳಿಗೆ ಪ್ರಚುರಪಡಿಸಬೇಕು ಅಂತ ಆದರೆ ಅದು ಸರ್ಕಾರದ ಮುಖೇನ ಆಗಬೇಕು, ಗೃಹ ಇಲಾಖೆಯ ಮುಖೇನ ಆಗಬೇಕು. ವೈಯಕ್ತಿಕವಾಗಿ ಯಾರ್ಯಾರ ಹತ್ರ ಎಲ್ಲೆಲ್ಲೋ ಹೋಗಿ ಮಾತಾಡಲಿಕ್ಕೆ ಅವನೀಗ ಸ್ವತಂತ್ರ ಅಲ್ಲ. ಅವನನ್ನು ಕೋರ್ಟು ಕಾನೂನಾತ್ಮಕವಾಗಿ ಅವನನ್ನು ಮುಂದು ಮಾಡಿದೆ ತನಿಖೆಗೆ ಅಸ್ತ್ರವಾಗಿ. ಅವನು ಹೇಗೆ ವೈಯಕ್ತಿಕವಾಗಿ ಮಾತಾಡ್ದ? ಹಾಗಾದರೆ ಈ ಮಾತುಗಾರಿಕೆಯ ಈ ಸಂದರ್ಶನದ ಹಿಂದೆ ಧರ್ಮಸ್ಥಳವನ್ನು, ಸನಾತನ ಧರ್ಮವನ್ನು, ನಮ್ಮ ನಂಬಿಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕುವ, ಇದನ್ನೊಂದು ಪ್ರೊಪಗಂಡ ಮಾಡುವಂಥ ಒಂದು ದೊಡ್ಡ ಹುನ್ನಾರ ಇದೆ. ಕಾನೂನಾತ್ಮಕವಾಗಿ ಈ ಸಂದರ್ಶನ ಕೊಟ್ಟವನು, ಕೊಡಿಸಿದವರು, ಸಂದರ್ಶನಕ್ಕೆ ವ್ಯವಸ್ಥೆ ಮಾಡಿದವರು, ಈ ಎಲ್ಲ ಜಾಲಗಳನ್ನು ಕಾನೂನಾತ್ಮಕವಾಗಿ ಹಿಡಿದಾಕಬೇಕು, ಅರೆಸ್ಟ್ ಮಾಡಬೇಕು, ತನಿಖೆ ನಡೆಸಬೇಕು. ಆವಾಗ ನಿಜವಾದ ಸತ್ಯ ಹೊರಗೆ ಬರುತ್ತೆ. ಸೌಜನ್ಯನ ಹೆಸರಿನಲ್ಲಿ ಬೇರೆ ಹುಡುಗಿಯರು ಯಾರ್ಯಾರಲ್ಲಿ ಸತ್ತಿದ್ದಾರೆ, ಅತ್ಯಾಚಾರಕ್ಕೊಳಗಾಗಿದ್ದಾರೆ, ಅವರೆಲ್ಲರ ಹೆಸರಿನಲ್ಲಿ ಇವರು ಹೊರಟದ್ದು, ಮಾಡಿದ ಟಾರ್ಗೆಟು, ಇವರ ಉದ್ದೇಶ, ಇವರ ನೆಲೆ ಸ್ಪಷ್ಟವಾಗಿದೆ. ಅದು ಸನಾತನ ಧರ್ಮ, ಹಿಂದೂ ಧರ್ಮ, ಹಿಂದೂಗಳ ಭಾವನೆ, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ, ನಮ್ಮ ಭಾವ, ನಮ್ಮ ಎಲ್ಲದರ ಮೊತ್ತವಾದಂಥ ಧರ್ಮಸ್ಥಳದ ಅಣ್ಣಪ್ಪ ಮತ್ತು ಮಂಜುನಾಥ. ಪರ್ಯಾಯವಾಗಿ ಹೆಗ್ಗಡೆ ಕುಟುಂಬವನ್ನು ನಾಶ ಮಾಡುವುದು. ಈ ಸಂದರ್ಶನದ ಇಡೀಯದಾದ ಒಳಗಿನ ಪದರನ್ನು ಹುಡುಕ್ತಾ ಹುಡುಕ್ತಾ ಹೋದರೆ ನಾನು ಹೇಳಿದ ಮಾತಿನ ಎಲ್ಲ ಎಳೆಗಳಿಗೂ ನಿಮಗೆ ಪರಮ ಸಾಕ್ಷಿ ಸಿಗುತ್ತೆ. ಇದು 100% ಸತ್ಯ. ನಮಸ್ತೆ.